ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ವಿಜಾತಿ ಒತ್ತಕ್ಷರಗಳ ಬಗ್ಗೆ ಅಭ್ಯಾಸ ಮಾಡೋಣ, ಪದಗಳನ್ನು ಓದುತ್ತಾ ಬರೆಯೋಣ ಅಂತ ಹೇಳೋಣ. ವಿಜಾತಿ ಒತ್ತಕ್ಷರಗಳಂದರೆ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಅಕ್ಷರ ಸೇರಿ ಆಗುವಂಥ ಒಂದು ಪದಕ್ಕೆ ವಿಜಾತಿಯ ಒತ್ತಕ್ಷರಗಳೆಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಅಕ್ಷತೆ, ಇಲ್ಲಿ ಕಕ್ಕೆ ಕ್ಷ ಒತ್ತಕ್ಷರ ಬಂದು ಸೇರಿದೆ, ಆದ್ರಿಂದ ಇದು ವಿಜಾತಿಯ ಒತ್ತಕ್ಷರ ಅಕ್ಷತೆ. ನಕ್ಷತ್ರ, ಇದು ಕೂಡ ಕಕ್ಕೆ ಶ ಒತ್ತಕ್ಷರ, ತಕ್ಕೆ ರ ಒತ್ತಕ್ಷರ ಬಂದಿರೋದ್ರಿಂದ ಇದು ವಿಜಾತಿಯ ಒತ್ತಕ್ಷರ ನಕ್ಷತ್ರ. ಇಲ್ಲಿರುವಂಥ ಎಲ್ಲ ಒತ್ತಕ್ಷರಗಳು ವಿಜಾತಿ ಒತ್ತಕ್ಷರಗಳು, ಏಕೆಂದರೆ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರ ಬಂದು ಸೇರಿರುವುದರಿಂದ ಇದು ವಿಜಾತಿಯ ಒತ್ತಕ್ಷರವಾಗತ್ತೆ. ಅಂದರೆ ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಬಂದು ಸೇರಿರುವುದರಿಂದ ಇವೆಲ್ಲವೂ ವಿಜಾತಿಯ ಒತ್ತಕ್ಷರಗಳಾಗುತ್ತವೆ. ಅಕ್ಷತೆ, ನಕ್ಷತ್ರ, ವಸ್ತು, ಲಕ್ಷ್ಮಿ, ಪ್ರತಿಜ್ಞೆ, ನಾಲ್ಕು, ಆಸಕ್ತಿ, ಸ್ವಲ್ಪ, ಜಾತ್ರೆ, ಪಕ್ಷಿ. ನೋಡ್ಬೋದು ನೀವೆಲ್ಲ, ಅದೇ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರ ಬಂದು ಸೇರಿರುವುದರಿಂದ ಇವೆಲ್ಲವೂ ವಿಜಾತಿಯ ಒತ್ತಕ್ಷರಗಳು. ಸ್ವರಾಜ, ಆಶ್ಚರ್ಯ, ಅಧ್ಯಕ್ಷ, ಚಿತ್ಕಾರ, ಸದ್ಗುರು, ಹಾಸ್ಯ, ಶಿಲ್ಪಿ, ಕನಿಷ್ಠ, ಸಂಸ್ಕೃತಿ, ವರ್ಣ, ಪುರಸ್ಕಾರ, ಜಗದ್ಗುರು, ಬ್ರಹ್ಮಚಾರಿ, ಬ್ರಾಹ್ಮಣ, ಕಲ್ಪವೃಕ್ಷ, ಶ್ರಮ, ಸ್ಫಟಿಕ, ವನ್ಯ, ಅನ್ಯಾಯ, ರಕ್ಷಣೆ, ವಿಜ್ಞಾನ, ಶಾಸ್ತ್ರ, ಅಗಸ್ತ್ಯ, ಸ್ವಾತಂತ್ರ್ಯ, ಉಷ್ಟ್ರಪಕ್ಷಿ, ಚಂದ್ರ, ತಾಳ್ಮೆ, ಅನನ್ಯ, ಬ್ರಹ್ಮ, ಪುರಸ್ಕಾರ. ಇಲ್ಲಿರುವ ಎಲ್ಲ ಅಕ್ಷರಗಳು ಕೂಡ ವಿಜಾತಿಯ ಒತ್ತಕ್ಷರ ಪದಗಳಾಗುತ್ತವೆ. ವಿಜಾತಿಯ ಒತ್ತಕ್ಷರಗಳು ಏಕೆ ಆಗುತ್ತವೆ ಎಂದು ನೀವು ಈಗ ಕೂಡ ಅಭ್ಯಾಸ ಮಾಡಿದ್ದೀರಿ. ಅದೇ ರೀತಿಯಾಗಿ ನಾವು ಇಲ್ಲಿ ಸಜಾತಿ ಒತ್ತಕ್ಷರಗಳು ಮತ್ತು ವಿಜಾತಿ ಒತ್ತಕ್ಷರಗಳು ವಿಂಗಡಣೆ ಮಾಡಿ ಬರೆಯೋಣ. ಈಗ ಇದರಲ್ಲಿ ಯಾವುದು ಸಜಾತಿ ಒತ್ತಕ್ಷರ ಬರತ್ತೆ ಎಂದು ನೀವೇ ಹೇಳಿ. ಇಲ್ಲಿ ನೋಡಿ, ಮನ್ನಣೆ, ಇದು ಒತ್ತಕ್ಷರ ಸಜಾತಿ ಆಗತ್ತೆ, ಏಕೆಂದರೆ ನ ಒತ್ತಕ್ಷರದ ಒತ್ತಕ್ಷರ ಇರುವುದರಿಂದ ಇದು ಸಜಾತಿಯ ಒತ್ತಕ್ಷರವಾಗತ್ತೆ. ಆದ್ರಿಂದ ನಾನು ಇಲ್ಲಿ ಮನ್ನಣೆ ಅಂತ ಬರೀತೇನೆ. ಈ ರೀತಿಯಾಗಿ ನೀವು ಅಭ್ಯಾಸ ಮಾಡ್ತಾ ಹೋದರೆ ನಿಮಗೆ ಅರ್ಥ ಆಗತ್ತೆ. ಇಲ್ಲಿ ನೋಡಿ, ಚಕ್ಕುಲಿ, ಇದು ಕೂಡ ಒಂದು ಸಜಾತಿಯ ಒತ್ತಕ್ಷರ, ಏಕೆಂದರೆ ಇಲ್ಲಿ ಕೂಕೆ ಕ ಒತ್ತಕ್ಷರ ಬಂದಿರುವುದರಿಂದ ಇದು ಸಜಾತಿ. ಇಲ್ಲಿ ನೋಡಿ, ಪ್ರಶ್ನೆ, ಇದ್ಯಾವುದಾಗತ್ತೆ ಪ್ರಶ್ನೆ ಬೇಗ ಹೇಳಿ. ಏಕೆಂದರೆ ವಿಜಾತಿ ಆಗತ್ತೆ, ಏಕೆಂದರೆ ಪಕ್ಕೆ ರ ಒತ್ತಕ್ಷರ ಬಂದಿದೆ, ಶಕ್ಕೆ ನ ಒತ್ತಕ್ಷರ ಬಂದಿರುವುದರಿಂದ ಇದು ಒಂದು ವಿಜಾತಿಯ ಒತ್ತಕ್ಷರ.
ವಿಜಾತಿ.
ಈಗ ನೀವೇ ಪಟ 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 ಕಂಡು ಹಿಡಿದು ಬರಿತಾ ಹೋಗಬೇಕು. ನೆಕ್ಸ್ಟ್ ಗದ್ದಲ, ಇದ್ಯಾವುದು?
ಸಜಾತಿ.
ಇದು ಕೂಡ ಒಂದು ಸಜಾತಿಯ ಒತ್ತಕ್ಷರ. ಇಲ್ಲಿ ಮೊಟ್ಟೆ,
ಸಜಾತಿ.
ಅದು ಏಕೆ ಸಜಾತಿಯ ಒತ್ತಕ್ಷರವಾಗಿದೆ? ಏಕೆಂದರೆ ಅದೇ ಸ್ವರದ ಒಂದು ಒತ್ತಕ್ಷರ ಬಂದಿರುವುದರಿಂದ ಅದು ಸಜಾತಿಯ ಒತ್ತಕ್ಷರ. ಈಶ್ವರ ಇದ್ಯಾವುದು?
ವಿಜಾತಿ.
ಏಕೆ ಅದು ವಿಜಾತಿಯಾಗಿದೆ?
ಏಕೆಂದರೆ
ಅದು ಆ ಅಕ್ಷರದ ಒತ್ತಕ್ಷರ ಬಂದಿಲ್ಲ, ಆ ಸ್ವರದ ಬದಲು ಬೇರೆ ಸ್ವರದ ಒಂದು ಒತ್ತಕ್ಷರ ಬಂದಿರುವುದರಿಂದ ಶ ಒತ್ತಕ್ಷರಕ್ಕೆ ವ, ಶ ಅಕ್ಷರಕ್ಕೆ ವ ಒತ್ತಕ್ಷರ ಬಂದಿರುವುದರಿಂದ ಇದು ವಿಜಾತಿ ಆಗತ್ತೆ. ಈಗ ಭವ್ಯ, ಇದು ಕೂಡ ಯಾವುದಾಗತ್ತೆ?
ವಿಜಾತಿ.
ಏಕೆಂದರೆ ವಕ್ಕೆ ಯ ಒತ್ತಕ್ಷರ ಬಂದಿದೆ. ಅಕ್ಷತೆ ಇದ್ಯಾವುದಾಗತ್ತೆ?
ವಿಜಾತಿ.
ಏಕೆ ವಿಜಾತಿ ಆಗತ್ತೆ ಅಂದರೆ ಕಕ್ಕೆ ಶ ಒತ್ತಕ್ಷರ ಬಂದಿದೆ.
ಕಕ್ಕೆ ಶವತು
ಈಗ ಕೃಷಿ, ಇದು ಏಕೆ
ವಿಜಾತಿ. ಏಕೆಂದರೆ ಕಕ್ಕೆ ರುವತಕ್ಷರ ಬಂದಿದೆ.
ರು ಒತ್ತಕ್ಷರ ಬಂದಿದೆ. ತಪಸ್ಸು ಇದ್ಯಾವುದು?
ಸಜಾತಿ.
ಏಕೆ ಸಜಾತಿ? ಇದು ಸಕ್ಕೆ ಸ ಒತ್ತಕ್ಷರ ಬಂದಿದೆ.
ಸಕ್ಕೆ ಸವತಕ್ಷರ ಬಂದಿದೆ.
ಈಗ ಸ್ಥಳ ಅನ್ನೋದು ಯಾವುದಾಗತ್ತೆ? ವಿಜಾತಿ.
ವಿಜಾತಿ.
ಏಕೆಂದರೆ ಸಕ್ಕೆ ತ ಒತ್ತಕ್ಷರ.
ಸಕ್ಕೆ ವ ತ
ಕನ್ನಡ ಅನ್ನೋದಕ್ಕೆ ನ ಕೆ ನ ಒತ್ತಕ್ಷರ ಬಂದಿರುವುದರಿಂದ ಇದು ಸಜಾತಿ.
ಸಜಾತಿ.
ಸೊಳ್ಳೆ, ಇದು ಕೂಡ
ಸಜಾತಿ.
ಸೊಳ್ಳೆ ಅನ್ನೋದು ಕೂಡ ಒಂದು ಸಜಾತಿಯ ಒತ್ತಕ್ಷರ.
ಏಕೆಂದರೆ
ಸಚಿತ್ರ, ಸಚಿತ್ರ ಇದ್ಯಾವುದು? ಸಚಿತ್ರ ಅನ್ನೋದು ಕೂಡ ವಿಜಾತಿ ಒತ್ತಕ್ಷರ, ಏಕೆಂದರೆ ತಕ್ಕೆ ರ ಒತ್ತಕ್ಷರ ಬಂದಿದೆ. ದೃಷ್ಟಿ, ನಾವು ಇನ್ನೊಂದು ಅಕ್ಷರ ಇಲ್ಲೇ ಬರಿತೀನಿ. ದೃಷ್ಟಿ ಅನ್ನೋದು ವಿಜಾತಿಯ ಒತ್ತಕ್ಷರ, ಏಕೆಂದರೆ ದಕ್ಕೆ ರ ಒತ್ತಕ್ಷರ, ಶೀಕೆ ಟ ಒತ್ತಕ್ಷರ.
ವಿಜಾತಿ. ಒತ್ತಕ್ಷರ ಎತ್ತ ಒತ್ತಕ್ಷರ.
ಉತ್ಪತ್ತಿ, ಉತ್ಪತ್ತಿ ಅನ್ನೋದು ಕೂಡ ವಿಜಾತಿಯ ಒಂದು ಒತ್ತಕ್ಷರ, ಏಕೆಂದರೆ ಇದು ಕೂಡ ತಕ್ಕೆ ಪ ಒತ್ತಕ್ಷರ, ತೀಕೆ ತಿ ಒತ್ತಕ್ಷರ ಬಂದಿದೆ, ಬಟ್ ತಕ್ಕೆ ಪ ಒತ್ತಕ್ಷರ ಬಂದಿರುವುದರಿಂದ ಇದು ಒಂದು ವಿಜಾತಿಯ ಒತ್ತಕ್ಷರಗಳು.
ವಿಜಾತಿ. ಟೀಕೆ.
ಇವು ನಿಮಗೆ ಚೆನ್ನಾಗಿ ಅರ್ಥವಾಗಿದೆ ಅಂತ ತಿಳಿದಿದ್ದೀನಿ. ವಿಜಾತಿಯ ಒತ್ತಕ್ಷರಗಳು ಎಲ್ಲವೂ ಕೂಡ ಸಜಾತಿ ಒತ್ತಕ್ಷರಗಳು ಯಾವುವು, ವಿಜಾತಿ ಒತ್ತಕ್ಷರಗಳು ಯಾವುವು ಎಂದು ವಿಂಗಡಣೆ ಮಾಡಿ ಕೂಡ ನಾವು ಬರೆದಿದ್ದೇವೆ. ನಿಮಗೂ ಕೂಡ ಈ ಲೆಸನ್ನು ಮತ್ತು ಈ ಒತ್ತಕ್ಷರಗಳ ಅಭ್ಯಾಸ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಮತ್ತೆ ಯಾವ್ದು ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.